ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಕಾಮದೇವಃ ಕಾಮಪಾಲಕ್ ಕಾಮೀಕಾಂತಃ ಕೃತಾಗಮಃ ಅನಿರ್ದೇಶ್ಯ ವಪುರ್ವಿಷ್ಣುರ್ವೀರೋऽನಂತೋ ಧನಂಜಯಃ.
ಓಂ ಕಾಮದೇವಾಯ ನಮಃ. ಭಗವಂತ ಸರ್ವ ಕಾಮಗಳನ್ನು ಗೆದ್ದಿದ್ದಾನೆ. ಜೀವಿಗಳ ಕರ್ಮಾನುಸಾರ ಯೋಗ್ಯತಾನುಸಾರ ಕಾಮನೆಗಳನ್ನು ಕೊಡುವವನು, ಈಡೇರಿಸುವವನು, ನಿಯಂತ್ರಿಸುವವನು, ನಾಶ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಕಾಮದೇವ. ಓಂ ಕಾಮಪಾಲಾಯ ನಮಃ. ಭಕ್ತರಿಗೆ ಒಳ್ಳೆಯ ಬಯಕೆಗಳನ್ನು ಉಂಟು ಮಾಡುವವನು, ಅವುಗಳನ್ನು ಪೂರೈಸುವವನು ಹಾಗೂ ಕಾಪಾಡಿಕೊಡುವವನು ಭಗವಂತ. ಭಕ್ತರನ್ನು ಉದ್ಧಾರ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಕಾಮಪಾಲಃ. ಓಂ ಕಾಮಿನೇ ನಮಃ. ಭಕ್ತರನ್ನು ಜ್ಞಾನಿಗಳನ್ನು ಪ್ರೀತಿಸುವವನು ಭಗವಂತ. ಹೀಗಾಗಿ ಭಗವಂತ ಕಾಮೀ. ಓಂ ಕಾಂತಾಯ ನಮಃ. ಭಗವಂತ ಜ್ಞಾನದ ಆನಂದದ ಪರಾಕಾಷ್ಠೆ. ಹೀಗಾಗಿ ಭಗವಂತ ಕಾಂತಃ. ಓಂ ಕೃತಾಗಮಾಯ ನಮಃ. ಶ್ರುತಿ ಸ್ಮೃತಿ ರೂಪವಾದ ಆಗಮವನ್ನು ಜಗತ್ತಿಗೆ ನೀಡಿದವನು ಭಗವಂತ. ಪುರಾಣಗಳನ್ನು ರಚಿಸಿದವನು ಭಗವಂತ. ಜೀವನದ ನಡೆಗೆ ಬೇಕಾದ ನೀತಿ ಸಂಹಿತೆಯನ್ನು ಕೊಟ್ಟವನು ಭಗವಂತ. ಸಮಸ್ತ ಶಾಸ್ತ್ರಗಳ ಸೃಷ್ಟಿಕರ್ತ ಭಗವಂತ. ಹೀಗಾಗಿ ಭಗವಂತ ಕೃತಾಗಮಃ. ಓಂ ಅನಿರ್ದೇಶ್ಯ ವಪುಷೇ ನಮಃ. ಭಗವಂತನನ್ನು ಇಷ್ಟೇ ಎಂದು ಹೇಳಲು ಬರುವುದಿಲ್ಲ. ವೇದಗಳು ಭಗವಂತನ ಗುಣಗಾನ ಮಾಡುತ್ತವೆ. ಆದರೆ ಭಗವಂತನನ್ನು ಸಂಪೂರ್ಣವಾಗಿ ವರ್ಣಿಸಲು ವೇದಗಳಿಗೂ ಸಾಧ್ಯವಾಗುವುದಿಲ್ಲ. ಭಗವಂತ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ. ಹೀಗಾಗಿ ಭಗವಂತ ಅನಿರ್ದೇಶ್ಯ ವಪುಃ. ಓಂ ವಿಷ್ಣವೇ ನಮಃ. ಎಲ್ಲರನ್ನೂ ನಿಯಮಿಸುವವನು, ಎಲ್ಲರಿಂದ ಕೆಲಸವನ್ನು ಮಾಡಿಸುವವನು ಭಗವಂತ. ಎಲ್ಲರನ್ನೂ ರಕ್ಷಿಸುವ ಬಲ ಸಾಮರ್ಥ್ಯ ಇರುವ ಸರ್ವಶಕ್ತ ಭಗವಂತ. ಅನಂತವಾದ ಪ್ರಕಾಶವುಳ್ಳವನು ಭಗವಂತ. ಹೀಗಾಗಿ ಭಗವಂತ ವಿಷ್ಣು. ಓಂ ವೀರಾಯ ನಮಃ. ವೇದ ವೇದ್ಯನಾಗಿದ್ದಾನೆ ಭಗವಂತ. ಸಮಸ್ತ ವೇದಗಳೂ ಭಗವಂತನನ್ನು ಕುರಿತೇ ಹೇಳುತ್ತವೆ. ವೇದಗಳಿಂದ ತಿಳಿಯಲ್ಪಡುವವನು ಭಗವಂತ. ಹೀಗಾಗಿ ಭಗವಂತ ವೀರಃ. ಓಂ ಅನಂತಾಯ ನಮಃ. ಅಳತೆಗೆ ಸಿಗದ ಅನಂತ ಶಕ್ತಿಯಾಗಿದ್ದಾನೆ ಭಗವಂತ. ಅನಂತ ಶಯನನಾಗಿದ್ದಾನೆ ಭಗವಂತ. ಅನಂತ ಅವತಾರಗಳನ್ನು ತಾಳಿದವನು ಭಗವಂತ. ಹೀಗಾಗಿ ಭಗವಂತ ಅನಂತಃ. ಓಂ ಧನಂಜಯಾಯ ನಮಃ.
ಜಗತ್ತಿನ ಸರ್ವ ಸಂಪತ್ತನ್ನೂ ಗೆದ್ದವನು ಭಗವಂತ. ಸಕಲ ಸಂಪತ್ತುಗಳೂ ಲಕ್ಷ್ಮೀಪತಿಯಾದ ಭಗವಂತನಿಗೇ ಸೇರಿದ್ದು. ಭಗವಂತನ ವಶದಲ್ಲಿ ಸಂಪತ್ತಿದೆ, ಸಂಪತ್ತಿನ ವಶದಲ್ಲಿ ಭಗವಂತ ಇಲ್ಲ. ಹೀಗಾಗಿ ಭಗವಂತ ಧನಂಜಯ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.